ಸಹಕಾರಿ ಬ್ಯಾಂಕ್ಗಳ ಗ್ರಾಹಕರ ಹಿತ ಕಾಪಾಡಲು ಸರ್ಕಾರ ಬದ್ಧವಾಗಿದ್ದು, ಗ್ರಾಹಕರಿಗೆ ವಂಚಿಸುವ ಅಧಿಕಾರಿ ಸಿಬ್ಬಂದಿ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ತಿಳಿಸಿದರು. ಮಂಗಳೂರಿನಲ್ಲಿ ಇಂದು ನಡೆದ ರಾಜ್ಯಮಟ್ಟದ ಅಖಿಲ ಭಾರತ ಸಹಕಾರ ಸಪ್ತಾಹ ಉದ್ಘಾಟಿಸಿ ಮಾತನಾಡಿದ ಅವರು, ಸಹಕಾರಿ ಬ್ಯಾಂಕ್ಗಳಲ್ಲಿ ಆಭರಣ ಇರಿಸಿದವರಿಗೆ ಮೋಸವಾಗದಂತೆ ಹಾಗೂ ಯಾವುದೇ ದಾಖಲೆಗಳಿಲ್ಲದೆ ಸಾಲ ನೀಡುವ ಸಹಕಾರಿ ಬ್ಯಾಂಕ್ಗಳ ಅಧ್ಯಕ್ಷರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ರಾಜ್ಯದಲ್ಲಿ ಸುಮಾರು ಇನ್ನೂರ ಎಂಬತ್ತು ಸಹಕಾರಿ ಬ್ಯಾಂಕ್ಗಳು ಕೆಲಸ ನಿರ್ವಹಿಸುತ್ತಿದ್ದು, ಸಾಲ ನೀಡುವುದು ಹಾಗೂ ಅದನ್ನು ವಸೂಲು ಮಾಡುವಲ್ಲಿ ಉತ್ತಮ ಕಾರ್ಯ ಮಾಡುತ್ತಿವೆ. ಆದರೆ ಯಾವುದೋ ಒಂದು ಬ್ಯಾಂಕ್ನಲ್ಲಿ ಗ್ರಾಹಕರಿಗೆ ಮೋಸವಾದಲ್ಲಿ ಇಡೀ ಕ್ಷೇತ್ರದ ಮೇಲೆ ಹೊಣೆ ಹೊರಿಸುವುದು ತಪ್ಪು. ಗ್ರಾಹಕರಿಗೆ ವಂಚನೆ ಮೋಸವಾದಲ್ಲಿ ಅಂತಹ ಸಿಬ್ಬಂದಿಯನ್ನು ಜೈಲಿಗೆ ಕಳುಹಿಸುವುದು ಖಚಿತ ಎಂದರು.
ಯೋಜನೆಗಳು ಅಂತಕ್ಕಂಥದ್ದು ಏನಿದೆ ಅದನ್ನ ಈ ಅರವತ್ತೇಳನೇ ಅಖಿಲ ಭಾರತ ಸಹಕಾರ ಸಪ್ತಾಹದಲ್ಲಿ ಜ ಸಹಕಾರ ಕ್ಷೇತ್ರ ಅಂದ್ರೇನು, ಸಹಕಾರಿಗಳಿಗೆ ಸಹಕಾರ ಕ್ಷೇತ್ರಕ್ಕೆ ತಾವೆಲ್ಲ ಯಾಕೆ ಇದಕ್ಕೆ ಅಳವಡಿಸ್ಕೋಬೇಕು, ನೀವೆಲ್ಲ ಯಾಕೆ ಸಹಕಾರ ಸಂಸ್ಥೆಗಳಲ್ಲಿ ಸದಸ್ಯರಾಗಬೇಕು, ಏನೆಲ್ಲ ಉಪಯೋಗ ಇದೆ ಸಹಕಾರ ಕ್ಷೇತ್ರದಿಂದ ಅಂತ ವ್ಯಾಪಕವಾಗಿ ಕರ್ನಾಟಕ ರಾಜ್ಯಾದ್ಯಂತ ಏಳು ಕಡೆ ಈ ಕಾರ್ಯಕ್ರಮವನ್ನು ಮಾಡಿ.
ಇವತ್ತು ಇಡೀ ಸಹಕಾರಿ ಸಪ್ತಾಹವನ್ನು ಒಂದು ರಾಜ್ಯದಲ್ಲಿ ಯಶಸ್ವಿ ಮಾಡೋದಕ್ಕೋಸ್ಕರ ಪ್ರಯತ್ನ ಪಟ್ಟವರು, ಸಹಕಾರ ರಂಗದಲ್ಲಿ ಒಂದು ಪರಿವರ್ತನೆಯನ್ನು ತರುವಂತಹ ಪ್ರಯತ್ನಗಳನ್ನು ಮಾಡ್ತಕ್ಕಂಥವ್ರು, ಅವರಿಗೂ ಈ ಯಶಸ್ವಿ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಂತರ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲು, ಸಹಕಾರ ಕ್ಷೇತ್ರಕ್ಕೆ ನೂರಾರು ವರ್ಷದ ಇತಿಹಾಸವಿದ್ದು, ದಕ್ಷಿಣ ಕನ್ನಡ ಸಹಕಾರಿ ರಂಗದ ಕಾಶಿಯಾಗಿದ್ದು, ಈ ಕ್ಷೇತ್ರಕ್ಕೆ ಅದ್ಭುತ ಕೊಡುಗೆ ನೀಡಿದೆ ಎಂದರು. ರಾಜ್ಯದಲ್ಲಿ ಕೃಷಿಕರ ಮುಖಾಂತರ ಪರಿವರ್ತನೆ ಮಾಡಿ ಆತ್ಮನಿರ್ಭರದ ಜೊತೆ ಕೈಜೋಡಿಸುವ ಕೆಲಸವನ್ನು ಸಹಕಾರಿ ಕ್ಷೇತ್ರ ಮಾಡುತ್ತಿದೆ.
ಸಹಕಾರಿ ರಂಗ ನಮ್ಮಲ್ಲಿ ಇವತ್ತು ನಿನ್ನೆ ಪ್ರಾರಂಭ ಆದ್ದಲ್ಲ, ನೂರ ಹದಿನಾಲ್ಕು ವರ್ಷಗಳ ಇತಿಹಾಸ ಇರತಕ್ಕಂಥದ್ದು.
ರಾಜ್ಯದಲ್ಲಿ ಆತ್ಮನಿರ್ಭರ ಯಶಸ್ಸು ಕಾಣಲು ಸಹಕಾರ ಇಲಾಖೆ ಕಾರಣ ಎಂದರು.
ಆದರೆ ಸಹಕಾರಿ ರಂಗದ ಕಾಶಿ ಯಾವುದು ಹೇಳಿದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ. ನೂರು ಶತಮಾನಗಳನ್ನು ಕಂಡಿರುವ ಹತ್ತಾರು ಸಹಕಾರಿ ಬ್ಯಾಂಕ್ಗಳಿರ್ತಕ್ಕಂಥ ಜಿಲ್ಲೆ ಯಾವುದು ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ. ಹಾಗಾಗಿ ನಮ್ಮೆಲ್ಲ ಸಹಕಾರ ರಂಗಗಳು ಅದ್ಭುತ ಕೊಡುಗೆಯನ್ನು ಕೊಟ್ಟವು ಈ ಜಿಲ್ಲೆ.
ಇದಕ್ಕೂ ಮುನ್ನ ಔಷಧ ಮಾರಾಟ ಮಳಿಗೆ ತೆರೆಯಲು ಪ್ರಾಥಮಿಕ ಸಹಕಾರಿ ಮತ್ತು ಕ್ರೆಡಿಟ್ ಸೊಸೈಟಿಗಳಿಗೆ ಅನುಮತಿ ಪತ್ರ ವಿತರಿಸಲಾಯಿತು. ಉತ್ತಮ ಸಹಕಾರ ಸಂಘಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಸಹಕಾರ ಜಾಥಾವನ್ನು ನಡೆಸಲಾಯಿತು.